ಹರೇ ಶ್ರೀನಿವಾಸ. ನನ್ನ ಹೆಸರು ಅಪ್ರಮೇಯ. ನಾನು ಹಾಡುತ್ತಿರುವ ಹಾಡು ಎದ್ದು ಬೇಗ ಬಾರೋ ರಂಗ, ರಾಗ ಮೋಹನ ಕಲ್ಯಾಣಿ, ತಾಳ ಆದಿತಾಳ, ರಚನೆ ಶ್ರೀ ವಿದ್ಯೇಶತೀರ್ಥ. ಮುದ್ದು ಗೋಪಿಯ ಕಂದ ಕದ್ದು ಬೆಣ್ಣೆಯ ಮುದ್ದೆ ಮೆದ್ದು ಬೆಕ್ಕುಗಳ ಕೂಡಿ. ಮುದ್ದು ಗೋಪಿಯ ಕಂದ ಕದ್ದು ಬೆಣ್ಣೆಯ ಮುದ್ದೆ ಮೆದ್ದು ಬೆಕ್ಕುಗಳ ಕೂಡಿ. ಕದ್ದ ಬೆಣ್ಣೆಯ ಮುದ್ದೆ ಮುಗ್ಧ ಬಾಲನ ಕೈಯಲ್ಲಿ ಹೆದ್ದೈವತನದಿ ತೋರಿ. ಹೋತು ತಲ್ಪದ ಮೇಲೆ ನಿದ್ದೆಯ ನಟನೆ ಮಾಡಿ ಪೆದ್ದು ಮಾಡಿ ಗೋಪಿಯನ್ನು ಗೆದ್ದು ಶುಕನ ಚೀತವನ್ನು. ತದ್ಗೀತ ಶುದ್ಧ ಚರಿತ ನಮ್ಮ ಸಿದ್ಧ ವಿದ್ಯೇಶ ವಿಠಲ. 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 ಎದ್ದು ಬೇಗ ಬಾರೋ ರಂಗ, ಎದ್ದು ಬೇಗ ಬಾರೋ ರಂಗ, ಮುದ್ದಿಸುವೆ ನಿನ್ನ ಚೆನ್ನ. ಎದ್ದು ಬೇಗ ಬಾರೋ ರಂಗ, ಮುದ್ದಿಸುವೆ ನಿನ್ನ ಚೆನ್ನ. ಕದ್ದು ಗೋಪಿ ವಸನವನ್ನು ಸುದ್ದಿ ಸುಗಿಗೆ ದಾರಿ ಮಾಡಿದೆ. ಎದ್ದು ಬೇಗ ಬಾರೋ ರಂಗ, ಮುದ್ದಿಸುವೆ ನಿನ್ನ ಚೆನ್ನ. ಕದ್ದು ಗೋಪಿ ವಸನವನ್ನು ಸುದ್ದಿ ಸೋಗಿಗೆ ದಾರಿ ಮಾಡಿದೆ. ಎದ್ದು ಬೇಗ ಬಾರೋ ರಂಗ.
ಕಾಮವಿಲ್ಲದ ಕೌಮಾರದಲ್ಲಿ ಶ್ಯಾಮ ನಿನ್ನ ವಸನ ಪಹಾರ. ಕಾಮವಿಲ್ಲದ ಕೌಮಾರದಲ್ಲಿ ಶ್ಯಾಮ ನಿನ್ನ ವಸನ ಪಹಾರ. ಭಾಮೆಯ ನಗ್ನ ದೃಷ್ಟಿ ಕಾಮದಿ ಕಾಮ ಚೇಷ್ಟೆವೆನಿಸದಯ್ಯ. ಭಾಮೆಯ ನಗ್ನ ದೃಷ್ಟಿ ಕಾಮದಿ ಕಾಮ ಚೇಷ್ಟೆ ವೆನಿಸದಯ್ಯ. ಪಿನದ್ದವಲ್ಲದ ಕಾಯದಲ್ಲಿ, ಪಿನದ್ದವಲ್ಲದ ಕಾಯದಲ್ಲಿ ನಿಷಿದ್ಧ ಸ್ನಾನದಿ ಕೆಟ್ಟ ವ್ರತವ ವಿಶುದ್ಧ ಮಾಡಿದ ಅವಧುತ ಸ್ತ್ರೀಯರ ನಿಬದ್ಧಾಂಜಲಿ ಮಾನ್ಯನಾಗಿ ರಂಗ ಎದ್ದು ಬೇಗ ಬಾರೋ ರಂಗ. ಮುದ್ದಿಸುವೆ ನಿನ್ನ ಚೆನ್ನ ಕದ್ದು ಗೋಪಿ ವಸನವನ್ನು ಸುದ್ದಿ ಸುಗಿಗೆ ದಾರಿ ಮಾಡಿದೆ ಎದ್ದು ಬೇಗ ಬಾರೋ ರಂಗ. ಕರ್ಮದಾಯಿ ದಿವ್ಯ ಮರ್ಮವನ್ನು ಧರ್ಮ ಭಕುತಿ ಶೂನ್ಯ ನರಿಯ. ಕರ್ಮದಾಯಿ ದಿವ್ಯ ಮರ್ಮವನ್ನು ಧರ್ಮ ಭಕುತಿ ಶೂನ್ಯ ನರಿಯ. ಮರ್ಮವರಿತು ಭರಿಸಲು ಭವಘರ್ಮ ತಾಪ ಕಳೆವನು. ಮರ್ಮವರಿತು ಭರಿಸಲು ಭವಘರ್ಮ ತಾಪ ಕಳೆವನು. ಮರ್ಮ ವಿದ್ಯಾಗೀತ ವೈಭವ ಶರ್ಮ ಸಿರಿ ವಿದ್ಯೇಶ ವಿಠಲ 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 ಆ ವಿಠಲ ವಿಠಲ. ಮರ್ಮ ವಿದ್ಯಾಗೀತ ವೈಭವ ಶರ್ಮ ಸಿರಿ ವಿದ್ಯೇಶ ವಿಠಲ ಧರ್ಮವೀರ ಪ್ರಾಣದೇವನ ಶಿಷ್ಯರಿದಕ್ಕೆ ಸಾಕ್ಷಿ ರೂಪರು ಎದ್ದು ಬೇಗ ಬಾರೋ ರಂಗ. ಮರ್ಮ ವಿದ್ಯಾಗೀತ ವೈಭವ ಶರ್ಮ ಸಿರಿ ವಿದ್ಯೇಶ ವಿಠಲ ಧರ್ಮವೀರ ಪ್ರಾಣದೇವನ ಶಿಷ್ಯರಿದಕ್ಕೆ ಸಾಕ್ಷಿ ರೂಪರು ಎದ್ದು ಬೇಗ ಬಾರೋ ರಂಗ. ಮುದ್ದಿಸುವೆ ನಿನ್ನ ಚೆನ್ನ ಕದ್ದು ಗೋಪಿ ವಸನವನ್ನು ಸುದ್ದಿ ಸೋಗಿಗೆ ದಾರಿ ಮಾಡಿದೆ ಎದ್ದು ಬೇಗ ಬಾರೋ ರಂಗ. ಎದ್ದು ಬೇಗ ಬಾರೋ ರಂಗ, ಎದ್ದು ಬೇಗ ಬಾರೋ ರಂಗ.
ರಂಗ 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 ರಂಗ.